ಆಡಳಿತಗಾರ, ಆ ಒಂದು ಸಂಸ್ಥೆ ನಡೆಸ್ತಕ್ಕಂತಹ ವ್ಯಕ್ತಿ, ಅವನ ಯೋಗ್ಯತೆ ಅದು ಬಹಳ ಮುಖ್ಯ. ಅವ ಸಂಸ್ಥೆಗೋಸ್ಕರವಾಗಿ ಇರ್ತಾನೆ. ಕಾರ್ಯನಿರ್ವಹಣಾ ವ್ಯಕ್ತಿ ಸಂಸ್ಥೆಗಾಗಿ ಅವನಿರಬೇಕೇ ಹೊರತು ಸಂಸ್ಥೆ ಅವನಿಗಾಗಿ ಇರುವುದಲ್ಲ. ಸಂಸ್ಥೆಗೋಸ್ಕರ ಅವನು ಹಗಲಿರುಳು ದುಡಿತಾನೆ. ಅಂತಹ ಒಂದು ಯೋಗ್ಯತೆ ಇರುತ್ತೆ, ಅಂತಹ ಒಂದು ಕಾರ್ಯಕ್ಷಮತೆ ಇರುತ್ತೆ, ಅಂತಹ ಒಂದು ಶೈಕ್ಷಣಿಕ ಅರ್ಹತೆ ಇರುತ್ತೆ, ಕಾರ್ಯನಿರ್ವಹಣಾ ಶೈಲಿ ಇರುತ್ತೆ. ಪ್ರಿನ್ಸಿಪಾಲ್ ಅಂತ ಹೇಳ್ತಿರೋ ಅವ ಏನಾಗಿರ್ಬೇಕಂದ್ರೆ ಸಾತ್ವಿಕರ್ತನಾಗಿರಬೇಕು. ಇಲ್ಲಿ ಹಾಗಿದ್ರೆ ಮಾತ್ರ ಆ ಒಂದು ಉದ್ಯೋಗ, ಆ ಒಂದು ನಿರ್ವಹಣಾ ಸಂಸ್ಥೆ ಅಭಿವೃದ್ಧಿ ಆಗಲು ಸಾಧ್ಯ, ಅವ ಸಾತ್ವಿಕನಾಗಿದ್ದರೆ. ನಿಸ್ವಾರ್ಥ ಭಾವದಿಂದ ಕಾರ್ಯದಲ್ಲಿ ಪ್ರವರ್ತನಾಗಬೇಕು. ನಿಸ್ವಾರ್ಥ ಭಾವನೆಯಿಂದ, ಯಾವುದೇ ಸ್ವಾರ್ಥ ಇರಬಾರ್ದು ಅವನಿಗೆ. ಆ ಸಂಸ್ಥೆ ನಡೆಸ್ತಕ್ಕಂತಹ ಕರ್ತ ಅಂತ ಏನು ಹೇಳ್ತೇವೆ, ಅವನಿಗೆ ಯಾವ ಸ್ವಾರ್ಥ ಇರಬಾರ್ದು. ಅವ ಯಾವತ್ತೂ ನಿಸ್ವಾರ್ಥ ಭಾವದಿಂದ ಕಾರ್ಯದಲ್ಲಿ ಪ್ರವರ್ತನಾಗಬೇಕು. ಆತ್ಮ ಪ್ರಶಂಸೆ ಮಾಡ್ಕೊಳ್ಬಾರ್ದು. ಮತ್ತು ಹೊಸ ಹೊಸ ಕಾರ್ಯ ಪ್ರಣಾಳಿಗಳನ್ನು ಚೆನ್ನಾಗಿ ಕಲ್ತ್ಕೊಂಡಿರ್ಬೇಕು ಅವನು. ಅವ ಹೊಸ ಹೊಸ ಕಾರ್ಯಪ್ರಣಾಳಿಯನ್ನು ಇಂಪ್ಲಿಮೆಂಟ್ ಮಾಡಬೇಕು, ಅಳವಡಿಸ್ಕೊಳ್ಬೇಕು. ಹೊಸ ಹೊಸ ಉತ್ಪಾದನಾ ಪರಿಭಾಷೆನ ಬಳಸ್ಕೊಳ್ಬೇಕು. ಅದಕ್ಕೆ ಹೊಂದಿಕೊಳ್ಳುವ ಹಾಗೆ ತನ್ನ ಸಹೋದ್ಯೋಗಿಗಳು, ಈಗ ಒಂದು ಸಂಸ್ಥೆಯಲ್ಲಿ ಬಹಳ ಹಳೆಯ ಕಾಲದಿಂದ ಇರ್ತಾರಪ್ಪ, ಅವ್ರಿಗೆ ಇವತ್ತಿನ ಪ್ರಣಾಳಿ ಅಭ್ಯಾಸ ಇರಲ್ಲ. ಅದಕ್ಕೇನು ಮಾಡಬೇಕು? ಅವರಿಗೆ ವರ್ಕ್ಶಾಪ್ಗಳನ್ನ ಮಾಡಬೇಕು. ನಮ್ಮ ಪರ್ಫಾರ್ಮೆನ್ಸ್ ಹೇಗೆ ಇಂಪ್ರೂವ್ ಮಾಡಿಕೊಳ್ಬೇಕು, ನಮ್ಮ ಇವತ್ತಿನ ಪಾಠಕ್ರಮವನ್ನು ನಾವು ಓದುವಾಗ ಹೇಗಿತ್ತು ಅದು ಇವತ್ತಿನ ವಿದ್ಯಾರ್ಥಿಗಳಿಗೆ ಆಗುವುದಿಲ್ಲ. ಆ ಪಾಠಕ್ರಮವನ್ನು ನಾವು ಹೇಗೆ ಬದಲಾಯಿಸ್ಕೊಳ್ಬೇಕು, ಹೇಗೆ ಅದನ್ನು ಮಾಡ್ರೈಸ್ ಮಾಡಬೇಕು, ಅದೆಲ್ಲವನ್ನು ಅವರಿಗೆ ಕಲಿಸಿಕೊಡತಕ್ಕಂತಹ ಒಂದು ತರಬೇತಿ ಕಾರ್ಯಾಗಾರ ಅಂಥದನ್ನೆಲ್ಲ ಮಾಡಬೇಕು. ಹಾಗಿದ್ದವನು ಒಳ್ಳೆ ಕರ್ತ ಅಂತ ಅನ್ನಿಸ್ತಾನೆ. ಏ ಅವನಿಗೆ ಬರಲ್ಲ, ಅವನಿಗೆ ಅದು ಬರಲ್ಲ, ಅವನಿಗೆ ಇದು ಬರೋದಿಲ್ಲ, ಅವನು ಆಗ್ಲಿಕ್ಕಿಲ್ಲ, ಅವನನ್ನು ತೆಗೆದುಹಾಕಿ ಅಲ್ಲ. ಅದು ಯಾರು ಆ ಒಂದು ಶೈಕ್ಷಣಿಕ ಅರ್ಹತೆ ಇರ್ತದೆ ಅವನಿಗೆ, ಶೈಕ್ಷಣಿಕ ಅರ್ಹತೆ ಇದ್ದ ಕೂಡಲೇ ಆ ಕಾರ್ಯವನ್ನು ಮಾಡುವ ಕ್ಷಮತೆ ಇರಬೇಕು ಅಂತಿಲ್ಲ. ಹಾಗಾಗಿ ಪ್ರತಿಯೊಂದರಲ್ಲಿ ಇವತ್ತು ಟ್ರೈನಿಂಗ್ ಅಂತ ಇರೋದು, ಟ್ರೈನಿಂಗ್ ಮತ್ತು ಪ್ರೊಬೇಷನ್ ಇರೋದು ಯಾಕೆ? ಆ ಕಾರ್ಯವನ್ನು ಅವನಿಗೆ ಮಾಡಲಿಕ್ಕಾಗತ್ತಾ? ಮಾಡಲಿಕ್ಕಾಗಲ್ಲ ಅಂತಾದರೆ ಅವನಿಗೆ ಕೊಡಬೇಕಾಗಿರತಕ್ಕಂತಹ ತರಬೇತಿ, ಪ್ರಶಿಕ್ಷಣ ಶಿಬಿರಗಳನ್ನು ಮಾಡಬೇಕು, ರಿಫ್ರೆಷರ್ಸ್ ಕೋರ್ಸ್ಗಳನ್ನು ಮಾಡಬೇಕು. ಇವೆಲ್ಲ ಮಾಡುವ ಮೂಲಕವಾಗಿ ತನ್ನ ಸಹೋದ್ಯೋಗಿಗಳಿಗೆ ಈ ನೂತನ ಕಾರ್ಯ ಪ್ರಣಾಳಿಯನ್ನು ಅಳವಡಿಸಿಕೊಳ್ಳುವ ರೀತಿಯಲ್ಲಿ ಹೊಸ ಹೊಸ ರೀತಿಯಲ್ಲಿ ನಾವು ಈ ವಿಚಾರಗಳನ್ನು ಹೇಗೆ ಇಂಟ್ರೊಡ್ಯೂಸ್ ಮಾಡಬೇಕು, ಹೇಗೆ ಪ್ರೆಸೆಂಟ್ ಮಾಡಬೇಕು, ಅದೆಲ್ಲವನ್ನು ಕೂಡ ಅವರಿಗೆ ಕಲಿಸುವ ಮೂಲಕವಾಗಿ ತನ್ನ ಸಂಸ್ಥೆಯ ಏಳಿಗೆಗೋಸ್ಕರವಾಗಿ ನಿಸ್ವಾರ್ಥವಾಗಿ ಅವನು ದುಡಿಬೇಕು. ಇದನ್ನೇ ಕೃಷ್ಣ ಹೇಳ್ತಾನೆ, ಮುಕ್ತ ಸಂಗಃ ಅನಹಂವಾದಿ ಧೃತಿ ಉತ್ಸಾಹ ಸಮನ್ವಿತಃ. ಇವತ್ತಿನವರೆಲ್ಲ ಹೇಳ್ತಾರೆ ಹೇಗೆ ಮಾಡಬೇಕು ಹಾಗೆ ಮಾಡಬೇಕು, ಇದೆಲ್ಲ ಕೃಷ್ಣ ಹೇಳಿದ್ದಾನೆ ಗೀತೆಯಲ್ಲಿ. ಸಿದ್ಧ ಸಿದ್ಧ್ಯೋ ನಿರ್ವಿಕಾರ, ಸಿದ್ಧಿ ಅಸಿದ್ಧಿಗಳಲ್ಲಿ ನಿರ್ವಿಕಾರನಾಗಿರಬೇಕು. ಏನು ಈಗ ನಾವು ಅಂದ್ಕೊಂಡಾಗೆಲ್ಲ ಆಗೋದಿಲ್ಲ, ನಮ್ಮ ಮನೋಭಾವಕ್ಕೆ ತಕ್ಕಂತೆ ಆಗೋದಿಲ್ಲ, ಅಥವಾ ನಾವೇನೋ ಮಾಡಬೇಕು ಅಂತ ತುಂಬ ಪ್ರಯತ್ನ ಮಾಡ್ತೇವೆ. ಆ ನಿಟ್ಟಿನಲ್ಲಿ ಹೋದಾಗ ನಮಗೆ ಯಾವುದೋ ಒಂದು ಹಂತದಲ್ಲಿ ಹೋ ಇದು ನಮ್ಮಿಂದ ಮಾಡ್ಕೊಳ್ಳಿಕ್ಕಾಗಲಿಲ್ಲ ಅಂತ ಆ ಏನು ಆತ್ಮಾವಲೋಕನ ಮಾಡಿಕೊಳ್ಬೇಕು. ಇದೊಂದು ತಪ್ಪಾಗಿದೆ, ಇದನ್ನು ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಆಗ್ತಾ ಇತ್ತು ಅಂತ ಅದನ್ನು ನಿರ್ವಿಕಾರವಾಗಿ ದಾರ್ಢ್ಯದಿಂದ ಅದನ್ನು ಮುಂದುವರಿಸ್ಕೊಂಡು ಹೋಗಬೇಕು. ಎಷ್ಟೋ ಸಲ ನಮಗೆ ಹಾಗೆ ಆಗತ್ತೆ. ಈಗ ವಿದ್ಯಾರ್ಥಿಗಳು ಕಾಂಪಿಟೇಷನ್ಗೆ ಹೋಗ್ತಾರೆ, ಅವನಿಗೆ ಬಹಳ ಒಂದು ನಿರೀಕ್ಷೆ ಇರ್ತದೆ. ಆ ನಿರೀಕ್ಷೆ ಅಂತ ಕೆಲವೊಮ್ಮೆ ಆಗದೇ ಇರ್ಬೋದು. ಅಂದ ಮಾತ್ರಕ್ಕೆ ಅವನ ಪ್ರಯತ್ನ ವ್ಯರ್ಥ ಅಲ್ಲ. ಯಾ ಎಲ್ಲೋ ಒಂದು ತಪ್ಪಿರ್ತಾನೆ ಅವನು, ಅದನ್ನು ಅವ ಅರಿತುಕೊಳ್ಬೇಕು. ಆತ್ಮಾವಲೋಕನ ಮಾಡಿಕೊಂಡಾಗ ಎಲ್ಲಿ ನಾನು ತಪ್ಪಿದ್ದೇನೆ ಅದನ್ನು ಕರೆಕ್ಷನ್ ಮಾಡಿಕೊಂಡ್ರೆ ಮುಂದೆ ಅವನು ಸಾಧನೆ ಮಾಡಲಿಕ್ಕಾಗತ್ತೆ. ಒಂದು ಸಂಸ್ಥೆ ಇವತ್ತು ಬಹಳ ಕಾಂಪಿಟೇಷನ್ ಇದೆ. ಹ್ಞೂ ಎಲ್ಲ ಸಂಸ್ಥೆಗಳು ಇವತ್ತು ವಿದ್ಯಾರ್ಥಿಗಳನ್ನ ಸೆಳೀತಾರೆ. ನಮ್ಮ ಕಾಲೇಜಿಗೆ ಬರಬೇಕು, ನಮಗೆ ಡೊನೇಷನ್ ಬರಬೇಕು, ನಮಗೆ ಫೀಸ್ ಬರಬೇಕು, ಮತ್ತು ನಾವು ಸರ್ಕಾರದ ಇಂತಿಂಥ ಫಂಡ್ಗಳನ್ನು ತೆಗೆದುಕೊಳ್ಬೇಕು, ಇದೆಲ್ಲ ಬಹಳ ನಡೀತಾ ಇದೆ. ಅದಕ್ಕೆ ಪೂರಕವಾಗಿ ಇವತ್ತು ಎಲ್ಲ ಅಸೆಸ್ಮೆಂಟ್ ಸ್ಟಾರ್ಟ್ ಆಗಿರುವಂಥದ್ದು. ಆ ಒಳ್ಳೆಯ ಅಸೆಸ್ಮೆಂಟು ಯಾರಿಗಿರುತ್ತೆ ಅವರಿಗೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ತುಂಬ ಫಂಡ್ಸ್ ಎಲ್ಲ ಬರುತ್ತೆ. ಅದಕ್ಕೆ ಅನುಗುಣವಾಗಿ ನಾವು ಅಸೆಸ್ಮೆಂಟಿಗೆ ಒಳಗಾದಾಗ ಕೆಲವೊಮ್ಮೆ ಏನೋ ಸಣ್ಣ ಪುಟ್ಟ ವಿಷಯದಲ್ಲಿ ನಾವು ಹಿಂದೆ ಬೀಳ್ತೇವೆ. ಹಾಗಾದಾಗ ಅದನ್ನು ನಿರ್ವಿಕಾರವಾಗಿ ದಾರ್ಢ್ಯದಿಂದ ಎದುರಿಸಿ ಅದನ್ನು ಬೆಳೆಸ್ಕೊಳ್ಳಿಕ್ಕೆ ಕಾರ್ಯತನಾಗಬೇಕು. ಸಿ ಅಂಥವನು ಎಲ್ಲ ಕೆಲಸಗಾರರಿಗೂ ಅವನು ಆದರ ಪಾತ್ರನಾಗ್ತಾನೆ. ಒಂದು ಸಂಸ್ಥೆ ಮುಖ್ಯಸ್ಥ ಅಂದ್ಕೊಳ್ಳೆ ಎಲ್ಲರಿಗೂ ನಿಷ್ಠ ಆಗಬೇಕಂತೇನಿಲ್ಲ. ಏ ಅದು ಭಾಳ ನಿಷ್ಠುರ ಕೆಲಸಪ್ಪ, ಯಾರು ಕೆಲಸ ಮಾಡಲ್ಲ, ಅವ್ರಿಗೆ ಹೇಳಿದರೆ ಅವ್ರು ಬೇಜಾರು ಮಾಡ್ಕೋತಾರೆ, ಹೇಳಿದ್ರೆ ಸಿಟ್ಟು ಮಾಡ್ಕೊಳ್ತಾರೆ, ಹೇಳದೆ ಹೋದರೆ ಕೆಲಸ ಆಗಲ್ಲ. ಅದಲ್ಲ, ಕೆಲಸ ಮಾಡ್ಲಿಕ್ಕೆ ಹೇಳಬೇಕು. ಹೇಳಿಲ್ಲ ಅಂತಂದರೆ ಅವ್ರಿಗೆ ಹೇಳ್ತೇನೆ ಇವ್ರಿಗೆ ಹೇಳ್ತೇನೆ ಅಲ್ಲ, ಅವರು ಕೆಲಸ ಮಾಡುವ ರೀತಿಯಲ್ಲಿ ಅವ ತನ್ನ ಕರ್ಮಕರರೇನಿದ್ದಾರೆ, ತನ್ನ ಕೆಲಸಗಾರರು, ಒಬ್ಬ ಬ್ಯಾಂಕಿ ಉದ್ಯೋಗಿ ಆಗಿದ್ದರೆ ತನ್ನ ಕೆಳಗೆ ಯಾರ್ಯಾರು ಕೆಲಸ ಮಾಡ್ತಾ ಇರ್ತಾರೆ ಅವರಿಗೆ ಆದರ ಪಾತ್ರನಾಗಬೇಕು. ಇದಕ್ಕಿಂತ ಭಿನ್ನನಾಗಿದ್ದರೆ ಅವ ಕೀರ್ತಿಗೋಸ್ಕರ ಮಾಡ್ತಾನೆ. ಹ್ಞೂ ಸಂಸ್ಥೆ ಕೀರ್ತಿ ಅಲ್ಲ, ತಾನು ಬೆಳಿಬೇಕು ಅಂತ, ತನ್ನ ಕೀರ್ತಿ ಹೆಚ್ಚಬೇಕು, ಸಂಸ್ಥೆ ಏನು ಬೇಕಾದ್ರೆ ಹಾಳಾಗಿ ಹೋಗಲಿ, ಮುಳುಗೋಗಲಿ, ನಾನು ಚೆನ್ನಾಗಿರಬೇಕು ಅಂತ ಅವ ತನ್ನ ಕೀರ್ತಿಗೋಸ್ಕರ ಮಾಡ್ತಾನೆ. ಲೋಭಿಯಾಗಿ ಮಾಡ್ತಾನೆ, ತಾನು ಗಳಿಸಬೇಕು, ತಾನೇ ಗಳಿಸ್ಬೇಕೆಲ್ಲ, ಲೋಭಿಯಾಗಿ ಮಾಡ್ತಾನೆ. ಮತ್ತು ಯಾವ ಕೆಲಸ ಮಾಡಿದ್ರೆ ಏನು ಫಲ ಸಿಗತ್ತೆ, ಸಿಕ್ಕಿದ್ರೆ ಮಾತ್ರ ಮಾಡೋದು. ಇದು ಮಾಡೋದ್ರಿಂದ ಏನು ಪ್ರಯೋಜನ, ಪ್ರಯೋಜನ ಇದ್ದರೆ ಮಾತ್ರ ಅದನ್ನು ಮಾಡುವಂಥದ್ದು. ಮತ್ತು ಅನಾವಶ್ಯಕವಾಗಿ ಕೀಟ್ಲೆ ಮಾಡುವಂಥದ್ದು, ಹಿಂಸೆ ಮಾಡುವಂಥದ್ದು, ಕಿರುಕುಳ ಕೊಡುವಂಥದ್ದು. ತನ್ನ ಮಾತು ಕೇಳಲಿಲ್ವಾ, ಅವನಿಗೆ ಕಿರುಕುಳ ಕೊಟ್ಟು ಅವನನ್ನು ಓಡಿಸ್ಬಿಡೋದು. ಆರ್ಥಿಕ ವ್ಯವಹಾರಗಳಲ್ಲಿ ಶುದ್ಧನ ಶುದ್ಧಿ ಇರಬೇಕು, ಅದು ಇಲ್ಲದೇ ಇರೋದು. ಹ್ಞೂ ಹಣದ ವ್ಯವಹಾರದಲ್ಲಿ ಲೆಕ್ಕ ಇಲ್ಲ, ಹಾಗೆಲ್ಲ ಇರುವಂಥದ್ದು. ಮತ್ತು ಯಾವುದೇ ಒಂದು ಸರಿಯಾದ ಪ್ರವೃತ್ತಿ ಇಲ್ಲ. ಮತ್ತು ತನ್ನ ಉದ್ಯೋಗ ವ್ಯವಸಾಯಗಳ ಸರ್ವತೋಮುಖವಾದ ವಿಕಾಸಕ್ಕೆ ಅವನು ಯಾವತ್ತೂ ಪ್ರಯತ್ನ ಪಡೋದಿಲ್ಲ. ಹ್ಞೂ ಸಮಯಕ್ಕೆ ಸರಿಯಾಗಿ ಬರೋರಿರ್ತಾರೆ, ಸಮಯಕ್ಕೆ ಸರಿಯಾಗಿ ಹೋಗೋರಿರ್ತಾರೆ. ಅವ್ರು ಮಾಡೋದೇನೆಂದರೆ ಸಮಯಕ್ಕೆ ಸರಿಯಾಗಿ ಬರ್ತಾರೆ, ಸಮಯಕ್ಕೆ ಸರಿಯಾಗಿ ಹೋಗ್ತಾರೆ. ಬರೋವಾಗಲೂ ಟೈಮ್ ನೋಡ್ಕೊಂಡು ಬರ್ತಾರೆ, ಹೋಗೋ ಟೈಮ್ ನೋಡ್ಕೊಂಡು ಹೋಗ್ತಾರೆ. ಕೆಲಸ ಏನೂ ಮಾಡೋದಿಲ್ಲ, ಕೆಲಸವೇ ಇಲ್ಲ, ಮಾಡೋದಿಲ್ಲ. ಟೈಮ್ ನೋಡ್ಕೊಂಡು ಯಾವತ್ತು ಕೆಲಸ ಮಾಡಬಾರ್ದು ಅಂತ. ಅವನಿಗೆ ಸಮಯನೇ ಇಲ್ಲ, ಯಾವಾಗ ಯಾವಾಗ ಬರೋದು, ಯಾವಾಗ ಯಾವಾಗ ಹೋಗೋದು, ಸಮಯವನ್ನು ಹಾಳು ಮಾಡೋದು, ತನ್ನನ್ನು ತಾನೇ ಬಹಳ ಕೊಚ್ಚಿಕೊಳ್ಳೋದು, ಆಯಿತಾ, ಉದ್ದಟನಾಗಿರೋದು, ಒಂದು ವಿಧೇಯ ವಿಧೇಯತೆ ಇಲ್ಲ, ಪ್ರತಿಯೊಬ್ಬ ಸಹೋದ್ಯೋಗಿಯನ್ನು ದ್ವೇಷ ಮಾಡೋದು, ಯಾವಾಗಲೂ ಕೆಟ್ಟ ಕರ್ಮಗಳನ್ನೇ ಮಾಡೋದು, ಮತ್ತು ಮಾಡಬೇಕಾದ ಸಂದರ್ಭದಲ್ಲಿ ಉದಾಸೀನಾಗಿರೋದು. ಯಾವ ಎಲ್ಲದಕ್ಕೂ ಒಂದು ಟೈಮ್ ಇದೆ, ಆ ಟೈಮಲ್ಲಿ ಮಾಡದೆ ಹೋದರೆ ಏನು ಪ್ರಯೋಜನ? ವಿದ್ಯಾರ್ಥಿ ಯಾವುದೋ ಪರೀಕ್ಷೆ ಬಂದಾಗ ಓದ್ತಾನೆ, ಪರೀಕ್ಷೆ ಮುಗಿದ ಮೇಲೆ ಓದಲಿಕ್ಕೆ ಶುರು ಮಾಡಿದರೆ ಪ್ರತಿಯೊಂದು ಒಂದು ಸಮಯ ಇದೆ, ಯಾವ ಸಮಯದಲ್ಲಿ ಒಬ್ಬ ಉದ್ಯೋಗಿ ಸರಿಯಾದ ಕೆಲಸ ಮಾಡಬೇಕು ಅದು ಇಲ್ಲದೇ ಇರುವಂಥದ್ದು. ತನ್ನನ್ನು ತಾನೇ ಭಾಳ ಹೊಗಳ್ಕೊಳ್ತಾ ಹೊಗಳ್ಕೊಳ್ಳುವಂಥದ್ದು. ಮತ್ತು ಯಾವುದೇ ಕೆಲಸ ಹೇಳಿದರೂ ಕೂಡ ಮನೋದೌರ್ಬಲ್ಯವನ್ನು ತೋರಿಸೋದು, ಇತರರ ದೋಷಗಳನ್ನೇ ಯಾವಾಗಲೂ ಹೇಳ್ಕೊಂಡಿರೋದು, ಯಾವಾಗಲೂ ಇನ್ನೊಬ್ರು ಕಮೆಂಟ್ ಮಾಡ್ತಾ ಇರೋದು, ಬರೀ ಇನ್ನೊಬ್ಬರು ಅವರ ಹಾಗೆ ಇವ್ರಿಗೆ ಹಾಗೆ.
ಅದು ಬಿಟ್ಟು ನಮ್ಮ ಕೆಲಸ ನಾವು ಮಾಡಬೇಕು. ಇಡೀ ಊರಿನ ಸುದ್ದಿ ನಮಗೆ ಯಾಕೆ? ನಮ್ಮ ಸಂಸ್ಥೆ ಬೆಳಿಬೇಕು, ಅದಕ್ಕೆ ನಾನೇನು ಮಾಡಬೇಕು ಮಾಡಬೇಕು. ಅದು ಬಿಟ್ಟು ಅವ್ರು ಹಾಗೆ ಇವರು ಹೀಗೆ ಅದೆಲ್ಲ ಮಾತಾಡ್ಕೊಂಡಿರ್ತಾನೆ. ಹೀಗಿರುವಾಗ ಒಂದು ಸಂಸ್ಥೆ ಬೆಳೆಯುವುದು ಹೇಗೆ? ಮನಸ್ಸು ಸರಿಯಾಗಿದ್ದರೆ ಆವಾಗ ಅವನಿಗೆ ಒಳ್ಳೆ ಕೆಲಸ ಮಾಡಲಿಕ್ಕೆ ಆಗತ್ತೆ. ಇಂದ ಈ ಮನಸ್ಸು, ಆ ಮನಸ್ಸೇ ಬಹಳ ಮುಖ್ಯ. ನಮ್ಮ ಎಲ್ಲ ಪ್ರವೃತ್ತಿಗಳಿಗೆ ಆಶ್ರಯಸ್ಥಾನ ಮನಸ್ಸು. ಆದ್ದರಿಂದ ಅಂತಹ ಒಳ್ಳೆಯ ಮನಸ್ಸಿರಬೇಕು. ಆ ಮನಸ್ಸೇನಾದರೂ ಮೋಹಕಲಿಲವಾದರೆ ಆವಾಗ ಏನು ಮಾಡಲಿಕ್ಕಾಗೋದಿಲ್ಲ. ಅದಕ್ಕೆ ಹೀಗೆ ಇಂದ್ರಿಯಗಳು, ಮನಸ್ಸು ಇವುಗಳ ನಿಗ್ರಹ ಮಾಡಬೇಕು. ಬುದ್ಧಿ ನಿರ್ಮೋಹವಾಗಬೇಕು, ವಿಕಾಸವಾಗಬೇಕು. ಆಗ ಕಾರ್ಯನಿರ್ವಹಣಾ ಸೌಷ್ಠವ ಅದು ಚೆನ್ನಾಗಿರುತ್ತೆ. ಆಧುನಿಕ ಪ್ರಪಂಚದಲ್ಲಿ ನಾವು ಇದಕ್ಕೆ ಹೆಚ್ಚು ಪ್ರಾಶಸ್ತ್ಯ ಕೊಡ್ತೇವೆ ಅಲ್ವಾ? ಇಂದ್ರಿಯ, ಮನಸ್ಸು, ಬುದ್ಧಿ ಇವುಗಳ ಕಾರ್ಯನಿರ್ವಹಣಾ ಪ್ರಸಂಗದಲ್ಲಿ ಅವನು ಸಮರ್ಥನಾಗಿದ್ದಾನೆ ಅಂತಾದರೆ ಅವನಿಗೆ ಹೆಚ್ಚು ಸ್ಕೋಪ್ ಇರುವಂಥದ್ದು. ಸಾಮಗ್ರಿ ಸಮುದಾಯ ಇದೆ, ನಾವು ಮಾಡುವಂಥ ಕೆಲಸ ನಾನಾ ರೀತಿ ಕೆಲಸಗಳು, ಇಂಥದ್ದಂತ ಹೇಳಲಿಕ್ಕೆ ಬರಲ್ಲ. ಆಯಾ ಸಂಸ್ಥೆಗಳು ಏನು ಕೆಲಸಗಳಿರ್ತದೆ, ಆಯಾ ಕೆಲಸಗಳು ವಿವಿಧಾಶ್ಚ ಪ್ರಧಾನ ಹಾಗೂ ಅವಾಂತರವಾಗಿರ್ತಕ್ಕಂಥ, ಅದು ಇಂಥದ್ದೇ ಅಂತ ಹೇಳಲಿಕ್ಕೆ ಬರಲ್ಲ. ಭಿನ್ನ ಭಿನ್ನವಾಗಿರತಕ್ಕಂತಹ ಕ್ರಿಯೆಗಳು ಒಂದೊಂದು ಕಾರ್ಯಕ್ಷೇತ್ರದಲ್ಲಿ ಒಂದೊಂದು ರೀತಿಯ ಕ್ರಿಯೆ ಇರ್ತದೆ, ಅದು ನಡಿಬೇಕು. ಬರೀ ಎಲ್ಲ ಇದ್ರೆ ಸಾಲದು. ಹ್ಯೂಮನ್ ಪವರ್ ಇದೆ, ಆದರೆ ಯಾವ ಕೆಲಸ ನಡೆಯಲ್ಲ. ಅಂದರೆ ಏನು? ಯಾವ ಕೆಲಸ ಇಲ್ಲ, ಏನಾಗತ್ತೆ? ಏನಾಗೋದಿಲ್ಲ. ವಿವಿಧವಾಗಿರತಕ್ಕಂತಹ ಕಾರ್ಯಗಳು ಮಾಡ್ತಾ ಇರಬೇಕು. ಹಾಗಿದ್ರೆ ಮಾತ್ರ ಆ ಕಾರ್ಯನಿರ್ವಹಣೆ ಚೆನ್ನಾಗಲಿಕ್ಕೆ ಸಾಧ್ಯ. ಇಷ್ಟೆಲ್ಲ ಇದೆ, ಎಲ್ಲವೂ ಇದೆ, ಎಲ್ಲವೂ ಇದ್ದು ಇದೆಲ್ಲ ಇದ್ದು ಇನ್ನೊಂದು ಇರಲೇಬೇಕು. ಒಳ್ಳೆಯ ಜಾಗದಲ್ಲಿ ನಮ್ಮ ಸಂಸ್ಥೆ ಇದೆ, ಎಲ್ಲರೂ ಒಳ್ಳೆ ಕರ್ತೃಗಳಿದ್ದಾರೆ, ಬೇಕಾಗಿರತಕ್ಕಂಥ ಎಲ್ಲ ಸಾಧನ ಸಾಮಗ್ರಿಗಳು ಚೆನ್ನಾಗಿ ಇವೆ, ಆಯಿತಾ? ಆದರೆ ಎಲ್ಲರೂ ಕೆಲಸ ಮಾಡಬೇಕು. ಕೆಲವು ಕಡೆ ಎಲ್ಲ ಇರುತ್ತೆ, ಏನು ಕೆಲಸ ಇಲ್ಲ.
ಹೋಗೋದು, ಸೈನ್ ಹಾಕೋದು, ಕೂತ್ಕೊಳ್ಳೋದು ಸಂಜೆವರೆಗೂ. ಟೈಮ್ ಪಾಸ್ ಮಾಡಲಿಕ್ಕೆ ಮೊಬೈಲ್ ಇರುತ್ತೆ ಕೈಯಲ್ಲಿ. ಬೆಳಗ್ಗೆ ಹೋಗೋದು, ಆರಂಭ ಸಮಯಕ್ಕೆ ಮೊಬೈಲ್ ಇಟ್ಕೊಂಡು ಕೂತ್ಕೊಳ್ಳೋದು, ಲಂಚ್ ಅವರ್ಸ್ ತನಕ ಮೊಬೈಲ್ ನೋಡಿಕೊಂಡೇ ಇರೋದು. ಆಮೇಲೆ ಆಯಿತು, ಲಂಚ್ ಟೈಮ್ ಆಯಿತು, ಹೋಗೋದು, ಊಟ ಮಾಡಿ ಬರೋದು ಮಧ್ಯಾಹ್ನ ಎರಡು ಗಂಟೆಗೆ. ಮತ್ತು ಸಂಜೆವರೆಗೂ ಅದನ್ನೇ ಕೆಲಸ ಮಾಡೋದು. ಹಣ ಹೇಗೆ ಮಾಡೋದು, ಯಾವ ಶೇರ್ ತೊಗೊಳ್ಳೋದು, ಯಾವ ಶೇರ್ ತೊಗೊಂಡ್ರೆ ಒಳ್ಳೆಯದು, ನಮ್ಮ ಹಣವನ್ನು ಹೇಗೆ ಜನ್ರೇಟ್ ಮಾಡಬೇಕು, ಇಂತಹ ವಿಚಾರಗಳಲ್ಲೇ ಸಂಜೆವರೆಗೂ ಕಾಲ ಕಳೆದು ಸಂಜೆ ಏನೂ ಇಲ್ಲ. ಹಾಗಿರುವಾಗ ಆ ಸಂಸ್ಥೆ, ಆ ಈ ಒಂದು ಯಾವುದೇ ಒಂದು ಕಾರ್ಯನಿರ್ವಹಣೆ ಚೆನ್ನಾಗಿ ನಡಿಬೇಕು ಅಂತಾದರೆ ಇದಿರಬೇಕು. ಅಧಿಷ್ಠಾನಂ ತಥಾಕರ್ತ ಕರಣಂಚ ಪೃಥಗ್ವಿಧಂ ವಿವಿಧಾಶ್ಚ ಪೃಥಕ್ ಚೇಷ್ಟಾ ದೈವಂ ಚೈವಾತ್ರ ಪಂಚಮಂ.